ಕಣ್ಣಿನ ಆರೋಗ್ಯ. ಕಣ್ಣುಗಳು ನಮ್ಮ ದೇಹದ ಬಹುಮುಖ್ಯ ಅಂಗಗಳು. ಈ ಕಣ್ಣಿನ ರಕ್ಷಣೆ ನೀವು ಹೇಗೆ ಮಾಡುತ್ತೀರಾ ಫ್ರೆಂಡ್ಸ್? ಕಣ್ಣಿನ ಎಲ್ಲ ರೋಗಗಳಿಗೂ ಹೊನಗನೆ ಪಲ್ಯ ಒಳ್ಳೆಯದು. ಕರಿಬೇವಿನ ಚಟ್ನಿಯನ್ನು ವಾರಕ್ಕೆರಡು ಬಾರಿ ತಿನ್ನುವುದರಿಂದ ಕಣ್ಣು ಮತ್ತು ಕೂದಲು ಮತ್ತು ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು. ಕಣ್ಣಿನ ರೆಪ್ಪೆ ಉದ್ದವಾಗಿ ಬೆಳೆಯಬೇಕೆಂದರೆ ಕಣ್ಣಿನಲ್ಲಿ ಮತ್ತು ರೆಪ್ಪೆಯ ಮೇಲೆ ರಾತ್ರಿ ಮಲಗುವ ಮುನ್ನ ಹರಳೆಣ್ಣೆಯನ್ನು ಹಚ್ಚಬೇಕು. ಕನ್ನಡಕವನ್ನು ಈರುಳ್ಳಿಯನ್ನು ಹೆಚ್ಚುವಾಗ ಉಪಯೋಗಿಸುವುದರಿಂದ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತದೆ. ಸೌತೆಕಾಯಿಯನ್ನು ಹೆಚ್ಚಿ ವಾರಕ್ಕೆರಡು ಬಾರಿ ಕಣ್ಣಿನ ಮೇಲೆ ಹತ್ತರಿಂದ ಹದಿನೈದು ನಿಮಿಷ ಇಟ್ಟುಕೊಳ್ಳಬೇಕು. ಇದರಿಂದ ಕಣ್ಣು ಉರಿ, ತಲೆನೋವು ಕಡಿಮೆಯಾಗುತ್ತದೆ. ನೊರೆ ಹಾಲಿನಲ್ಲಿ ಹರಳೆಯನ್ನು ನೆನೆಸಿ ಕಣ್ಣುಗಳ ರೆಪ್ಪೆಯ ಮೇಲೆ ಇಟ್ಟುಕೊಂಡು ಹತ್ತರಿಂದ ಹದಿನೈದು ನಿಮಿಷ ಮಲಗಿದರೆ ಆಯಾಸಗೊಂಡ ಕಣ್ಣುಗಳು ಸರಿಯಾಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.